ಸರ್, ನಮ್ಮ ಲವ್ ಮ್ಯಾರೇಜು.
Love marriage.
ಆ ಲವ್ ಮ್ಯಾರೇಜ್ ಅಂತೂ ಸೂಪರಾಗಿತ್ತು ಬಿಡಿ ಸರ್ ಅದು.
ಯಾಕೋ ಡೌಟು ಕಣೆ, ಇವ್ರು ರೌಡಿ ಥರ ಕಾಣ್ತವ್ರೆ,
ಇವಾಗೆಲ್ಲ ಹೇಳ್ತಾರೆ, ಏನ್ ಮಗ ನಿಮ್ಮ ಮಿಸ್ಸಸ್ ನಮ್ಮ ಮಿಸ್ಸಸ್ ಫ್ಯಾನ್ ಕಣೋ.
ಹಾಂ ಹಾಂ
ಅಂಬರೀಷ್ ಅಣ್ಣ ಸುಮಲತಾ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಜನ ಕಮೆಂಟ್ಸ್ ಹಾಕ್ತಾರೆ.
ಓಕೆ. ಹಾಂ
ಕರ್ಣನಂತೆ ಪ್ಲೀಸ್ ಕೊಡಿ ಬಿಗ್ ಬಾಸ್ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ.
ಹಾಂ
ನನಗೂ ಆಟೋಗ್ರಾಫ್ ಅಂತ ಮಕ್ಕಳು ಕೇಳಿದ್ರು.
ಹಾಂ
ಹಂಗಂದ್ರೆ ಏನಪ್ಪ ಅಂತ ಕೇಳಿದ್ಕೆ ನಿಮ್ಮ ಸೈನ್ ಹಾಕಿ ಅಂತ ಹೇಳಿದ್ರು. ಅವರೇ ರವಿ ಸರ್, ರವಿ ಮಾಮ.
ರವಿ ಸರ್ ಮೀಟ್ ಮಾಡಬೇಕು ಅಂತ ಇದ್ರೆ ಅವ್ರನ್ನೇ.
ಅಯ್ಯೋ ತುಂಬ ನನಗಿಲ್ಲೇ ಮೈಲೆಲ್ಲ ಅದ ಮುಳ್ಳು ಬರಂಗಾಗತ್ತೆ ಜುಮ್ ಜುಮ ಅಂತ. ಅವ್ರು ನೋಡಿದ್ರೆ ನಾನು ಅಲ್ಲೇ ಸುಸ್ತಾಗಿ ಬಿದ್ದೋಗ್ತೀನಿ.
ಓಕೆ ಓಕೆ
ಆಮೇಲೆ
ಓಕೆ ಓಕೆ.
ಎಲ್ಲರೂ ನಮಗೆ ರಾಜ ಅಂತಾನೆ ಕರೆಯೋದು.
ಈಗೆಲ್ಲ ಶುರುವಾಗಿದೆ ರೇಷ್ಮಾ ಅವರ ಹಸ್ಬೆಂಡು ಅಂತ ಕರೀತಾರಾ?
ಹಾಂ, ಎಲ್ಲರೂ ಅದೇ ಕಂಡುಹಿಡಿತಾರೆ.
ಓಕೆ. ಅದ್ರ ಬಗ್ಗೆ.
ಎಲ್ಲೋದ್ರೂ ಎಲ್ಲಿ ಬಂದ್ರೂ ಸರ್ ನೀವು ರೇಷ್ಮಾ ಅವ್ರ ಹಸ್ಬೆಂಡ್ ಅಲ್ವಾ ಅಂತಾರೆ.
ಹಾಂ
ಹೌದು ಸರ್.
ಹಾಂ ಹಾಂ ಹಾಂ
ಆಟೋಲಿ ಕುತ್ಕೊಂಡ್ರೆ ಪ್ಯಾಸೆಂಜರ್ ಎಲ್ಲ ಕೇಳ್ತಾರಂತೆ, ಮಕ್ಕಳೆಲ್ಲ ಕೇಳ್ತಾರಂತೆ, ಅಮ್ಮ ಅಮ್ಮ ಇವರು
ಹಾಂ
ಇವರು ಮಕ್ಕಳು ಕೂಡ ಕಂಡು ಹಿಡಿತಾರೆ ಇವಾಗ.
ರೇಷ್ಮಾ ಅವರು ಯಜಮಾನ್ರು
ಹಾಂ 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 ಓಕೆ ಓಕೆ.
ಚಿಕ್ಕ ಮಕ್ಳಿಗೆಲ್ಲ ಆಟೋದಲ್ಲಿ ಬರ್ತಾ ಇರ್ತಾರಲ್ಲ, ಫ್ಯಾಮ್ಲಿ ಬಂದಾಗ ಅವರು ಮಕ್ಕಳು ಹೇಳ್ತಾರೆ, ಅಮ್ಮಮ್ಮ ಇವ್ರು ಯಾರು ಗೊತ್ತಾ ಅಂತೇಳಿ.
ಹಾಂ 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 ಹಾಂ
ಯಾರು ಅಂತೇಳಿ ಅವ್ರು ಕೇಳಿದ್ರೆ ರೇಷ್ಮಾ ಅಂತ ಅಕ್ಕ ಅವರು, ಇವ್ರ ಹಸ್ಬೆಂಡ್ ಅವರು ಅಂತ.
ರೀಲ್ಸ್ ಮಾಡ್ತಾರಲ್ಲ.
ಹಾಂ ಮೇಡಮ್.
ಅವಾಗ ಅವರು ತುಂಬ ಜನ ಕೇಳಿ ಇದು ಮಾಡಿದ್ದಾರೆ.
ಹ್ಞೂ ಇದು ನಿಮ್ಮದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಸರ್, ನಮ್ಮ ಲವ್ ಮ್ಯಾರೇಜು.
ಲವ್ ಮ್ಯಾರೇಜ್ ಹೆಂಗಿತ್ತು ನಿಮ್ಮದು ಲವ್ ಮ್ಯಾರೇಜು, ಯಾವ ಥರ ಇದು?
ಆ ಲವ್ ಮ್ಯಾರೇಜ್ ಅಂತೂ ಸೂಪರಾಗಿತ್ತು ಬಿಡಿ ಸರ್ ಅದು.
ಹಾಂ
ಅಂದರೆ ಏನು ಗೊತ್ತಾ, ಒಂದು 15 ದಿವಸಕ್ಕೆ ಲವ್ ಇದು.
ಹಾಂ
5 ದಿವಸ ನಾವು ಫೋನಲ್ಲಿ ಮಾತಾಡಿದ್ವಿ. 5 ದಿವಸ ಆದಮೇಲೆ ಇವ್ರು ಡೈರೆಕ್ಟ್ ಬಂದರು. ಆಮೇಲೆ ನಮ್ಮ ಅಪ್ಪ ಅಮ್ಮನ ತೋರಿಸಿಲ್ಲ.
ಹಾಂ
ನಮ್ಮ ಅಪ್ಪ ಟೆಕ್ಸ್ಪೋರ್ಟ್ ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ದೆ. ಆಮೇಲೆ ಇವ್ರು ಬೂಮರ್ ಚಿಂಗಮ್ ತಿನ್ಕೊಂಡು ಕೂತಿದ್ರಲ್ಲ, ಏ ಯಾಕೋ ಡೌಟು ಕಣೆ, ಇವ್ರು ರೌಡಿ ಥರ ಕಾಣ್ತವ್ರೆ, ಬೇಡ ಬೇಡ ಅಂದರು.
ಹ್ಞೂ
ಆಮೇಲೆ ನಾನು ಇವ್ರು ಬಂದು ಹಂಗೆ ಹೇಳಿದೆ, ಬೇಡ ಅಂತವ್ರೆ. ಆಮೇಲೆ ನನಗೆ ಸೌದಿ ಕಳಿಸ್ಬೇಕು, ನಾನು ಟೈಲರಿಂಗ್ ಕೆಲಸ ಕಲ್ತಿದ್ದೆ, ಸೌದಿಗೆ ಹೋಗಿ ಅಂತ ನಮ್ಮ ಅಪ್ಪ ಹೇಳ್ತಾಯಿದ್ರು.
ಓಕೆ
ಆಮೇಲೆ ಈ ಥರ ಕಳಿಸ್ತಾರೆ ಅಂದರೆ ಅವ್ರು ಹೇಳಿದ್ರು ಅವಾಗ, ನೀವು ಯಾವುದೋ ಸಮುದ್ರದಲ್ಲಿ ಅವು ಸಿಕ್ಕಿದ್ರು ನಿಮಗೆ ನಾನು ಎತ್ಕೊಂಬಂದು ನಿಮಗೆ ಮದುವೆ ಆಗ್ತೀನಿ, ನಾನು ನಿಮ್ಗೆ ಕೈ ಬಿಡಲ್ಲ ಅಂದರು. ಅದೇ ಒಂದು ಮಾತಿಗೆ ಇವ್ರಿಗೆ ಮಾತ್ರ ನಾನು ಬಿಡಬೇಡ್ದು, ಇಷ್ಟು ಚೆನ್ನಾಗಿ ಹೇಳ್ತವ್ರಲ್ಲ ಅಂತ ಹೇಳ್ಬಿಟ್ಟು ಇವ್ರಿಗೆ ಮದುವೆ ಆದೆ.
ಓಕೆ. ಈಗ ಚೆನ್ನಾಗಿದ್ದೀರಾ ಒಟ್ಟಿನಲ್ಲಿ?
ಚೆನ್ನಾಗಿದ್ದೀವಿ, ತುಂಬ ಚೆನ್ನಾಗಿ.
ಮನೆಯವ್ರನ್ನೆಲ್ಲ ಹೋಗಿ ಎದುರಾಕೊಂಡು ಮದುವೆ ಆಗಿದ್ರಾ ಅಲ್ಲಿಗೆ ಲೆಕ್ಕದಲ್ಲಿ?
ಅವರು ನಮ್ಮಪ್ಪ ಅಮ್ಮನಿಗೆ ಅಂದರೆ ಅಪ್ಪನ ಗೊತ್ತಿತ್ತು, ನಮ್ಮ ಅಮ್ಮಂಗೆ ಗೊತ್ತಿರಲಿಲ್ಲ ನಾನು ಮದುವೆ ಆಗಿರೋದು.
ಹಾಂ ಓಕೆ ಓಕೆ.
ಇವ್ರ ಅಪ್ಪ ಅಮ್ಮಂಗೆ ಗೊತ್ತಿತ್ತು.
ಈಗೆಲ್ಲ ಏನು ತೊಂದರೆ ಇಲ್ಲ, ಈಗೆಲ್ಲ
ಇಲ್ಲ, ಎಲ್ಲ ಜೊತೆಯಲ್ಲೇ ಇದ್ದೀವಿ.
ಏನಿಲ್ಲ, ತುಂಬ ಚೆನ್ನಾಗಿದ್ದೀವಿ.
ಜೊತೆಲೇ ಇದ್ದೀರಾ. ಬಟ್ ಒಂದು ಒಂದೇ
ಹಾಂ,
17 ವರ್ಷ ಆಯಿತು ನಮ್ಮ ಮದುವೆ ಆಗಿ.
ಧರ್ಮ. ಎಷ್ಟು?
17 ವರ್ಷ ಆಯಿತು.
17 ವರ್ಷ ಆಯಿತು.
ಹೌದು.
2007 ಮದುವೆ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
2008 ನನ್ನ ಮಗ ಆದ, 2009 ನನ್ನ ಮಗಳು.
ಓಕೆ.
ಇವಾಗ ನನ್ನ ಹತ್ರಕ್ಕೆ ಇದ್ದಾರೆ ನನ್ನ ಮಗ.
ಹೌದಾ ಮೇಡಮ್? ಏನು ಜಿಮ್ ಗಿಮ್ಗೆ ಹೋಗ್ತೀರಾ ಈಗ?
ಇವಾಗ ಹೋಗ್ತಿರೋದು
ಹಾಂ ಸರ್. ಈಗ ಸರ್, ಈಗ ನಿಮ್ಗೆ ಯಾರು ನಿಮ್ಮ
ಹೋಯ್ತಾ ಇದ್ದಾರೆ, ಒಂದು 15 ದಿನದಿಂದ ಹೋಯ್ತಾರೆ.
ಚಿತ್ರ ಚಿತ್ರ
ಸ್ನೇಹಿತರು ಕೇಳಿರ್ಲಿಲ್ವಾ?
ಏನು ಸರ್
ಸ್ನೇಹಿತರು ಏನು ನಿಮ್ಮ ವೈಫ್ ಇದೆಲ್ಲ ಬೇಕಾ ಆ ಥರ ಏನಾರು ಏನೋ ಅಂದಿದ್ರಾ ನಿಮ್ಗೆ ಯಾರಾದ್ರು ಫ್ರೆಂಡ್ಸ್?
ಅಂದಿದ್ದಾರೆ ಸರ್, ತುಂಬ ಜನ ಫಸ್ಟು ಅಂತ ಇದ್ದರು.
ಹಾಂ
ಆಮೇಲೆ ಎಲ್ಲರೂ ತಿರ್ಗಾ ಅಷ್ಟು ಇದು ಮಾಡಿಕೊಂಡ್ರು, ಸರಿಯಪ್ಪ ನೀವು ಮಾಡ್ತಿರೋದು ಕರೆಕ್ಟಾಗಿ ಮಾಡ್ತವ್ರೆ ಅಕ್ಕವರು ಅಂಥೇಳಿ.
ಓಕೆ. ಹಾಂ
ಇವಾಗೆಲ್ಲ ಹೇಳ್ತಾರೆ, ಏನ್ ಮಗ ನಿಮ್ಮ ಮಿಸ್ಸಸ್ ನಮ್ಮ ಮಿಸ್ಸಸ್ ಫ್ಯಾನ್ ಕಣೋ, ನಿಮ್ಮ ಮಿಸ್ಸಸ್ ಅಂದರೆ ನಮ್ಮ ಮಿಸ್ಸಸ್ಗೆ ತುಂಬ ಇಷ್ಟ ಅಂತ ಹೇಳಿದ್ರೆ ಡೈಲಿ ನೋಡ್ತಾ ಇರ್ತಾರೆ.
ಹಾಂ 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 ಓಕೆ. ನೀವು ಯಾವ್ದಾದ್ರು ನೀವು ಫಸ್ಟು ಅವ್ರ ರೀಲ್ಸ್ ನೋಡಿ ಖುಷಿ ಪಟ್ಟಿದ್ದು ಯಾವುದು ಮತ್ತು ಕೋಪ ಪಟ್ಟಿದ್ದು ಯಾವುದು?
ಕೋಪ ಪಟ್ಟಿದ್ದು ಅದೇ, ಅವರು ಕಮೆಂಟ್ಸ್ ಬ್ಯಾಡ್ ಕಮೆಂಟ್ಸ್ ಕೊಡ್ತವ್ರೆ ಅಂತ ಹೇಳ್ಬಿಟ್ಟು
ಕತೆ
ಹಾಂ
ಅವ್ರ ಫ್ರೆಂಡ್ ಹೇಳಿದಾಗ ನನ್ಗೆ ಕೋಪ ಬಂತು ಅವ್ರಿಗೆ.
ಹಾಂ ಹಾಂ
ಇವಾಗ ಇವಾಗ ರೀಲ್ಸ್ ಅಂದರೆ ನಾವಿಬ್ರು ಜೊತೆಲಿ ಮಾಡ್ತಿರೋದು ಜನಕ್ಕೆ ತುಂಬ ಇಷ್ಟ ಆಗಿದೆ. ಆಮೇಲೆ ಜೊತೆಲಿ ಮಾಡ್ತಿರೋದು ನೀವು ತುಂಬ ಚೆನ್ನಾಗಿದ್ದೀರಾ, ಅಂಬರೀಷ್ ಅಣ್ಣ ಅಂಬಿಕಾ ಥರ ಇದ್ದೀರಾ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ.
ಹೌದೌದು. ಓಕೆ.
ಹಾಂ ಹಾಂ
ಸುಮಲತಾ ಥರ ಇದ್ದಾರೆ, ಅಂಬರೀಷ್ ಅಣ್ಣ ಸುಮಲತಾ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಜನ ಕಮೆಂಟ್ಸ್ ಹಾಕ್ತಾರೆ.
ಓಕೆ.
ಆಮೇಲೆ ಅವರು ಟ್ರೋಲ್ ಆಗೋರೆ ಒಂದು ಹಾಡಿಗೆ, ಆ ಕರ್ಣನಂತೆ ನಾದಾನಿ ಅದೆ ಅಂತ ಹೇಳ್ಬಿಟ್ಟು,
ಹಾಂ ಓಕೆ. ಹಾಂ ಹಾಂ
ನಿಧಾನ ಅದೇ.
ನೀ ದಾನಿ ಅದೆ ಅಂತ ಹೇಳಿ ಒಂದು ಜಿಮ್ ಬ್ಯಾಗ್ ಹಾಕ್ಕೊಂಡು ಹೋಗ್ತಾರಲ್ಲ, ಅದು ಟ್ರೋಲ್ ಆಗೋರು ಅವ್ರುವೆ.
ಹಾಂ ಹಾಂ ಟ್ರೋಲ್ ಆಗಿದ್ದಾರೆ. ಓಕೆ ಸರ್, ಈಗ ನಿಮ್ಮದು ಮನೆ ಸ್ವಂತ ಮನೆನಾ ಬಾಡಿಗೆ ಮನೆನಾ?
ಇದು ಬಾಡಿಗೆ ಮನೆ.
ಬಾಡಿಗೆ ಮನೆ ಸರ್ ಇದು.
ಎಷ್ಟು ಸರ್ ಬಾಡಿಗೆ ಮನೆ?
ಇದು 12,000
ಬಾಡಿಗೆ 9,000, ಕರೆಂಟ್ ಬಿಲ್ಲು ನೀರು ಬಿಲ್ಲು ಎಲ್ಲ ಸೇರಿ ಒಂದು 10-11 ಬರುತ್ತೆ.
ಓಕೆ. ಹ್ಞೂ ಹಾಂ
ಬಟ್ ಏನೋ ಒಂದು ಕಟ್ಟು. ಇವಾಗ 2 ತಿಂಗಳಾಯ್ತು ಬಂದಿಲ್ಲಿ.
ಹಾಂ ಹಾಂ ಮೇಡಮ್, ಈಗೆಲ್ಲ ಆಫರ್ಸ್ ಎಲ್ಲ ಬರ್ತಿದೆ ಅಂದ್ರಲ್ಲ, ಸಿನಿಮಾ ಸೀರಿಯಲ್ ನಟನೆ ಮಾಡೋ ಏನೋ ಆಸಕ್ತಿ ಇದೆಯಾ ನಿಮಗೆ?
ಹಾಂ, ತುಂಬ ಆಸಕ್ತಿ ಇದೆ ನನಗೆ, ತುಂಬ ಆಸೆ ಇದೆ ನನಗೆ.
ಓಕೆ. ಹಾಂ
ಬಂದರೆ ಚಾನ್ಸು ನಾನು ಬಿಡಲ್ಲ, ನಾನು ಖಂಡಿತ ಹೋಗ್ತೀನಿ.
ಮಾಡಿದ್ದಾರೆ, ಒಂದು ಸೀರಿಯಲಲ್ಲಿ ಮಾಡಿದ್ದಾರೆ,
ಯಾವ
ಮಾಡಿದ್ದೀನಿ.
ಕಿನ್ನರಿ ಸೀರಿಯಲಲ್ಲಿ
ಸೀರಿಯಲ್? ಹಾಂ ಹಾಂ
ಕಿನ್ನರಿ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಭೂಮಿಕಾ ಅವ್ರಿಗೆ ಸೆಕೆಂಡ್ ಎಪಿಸೋಡಲ್ಲಿ ಮೆಹಂದಿ ಬಿಡಿಸೋದು ಒಂದು ಸೀನ್ ಮಾಡಿದ್ದೀನಿ.
ಹಾಂ
ಆಮೇಲೆ ಅದರಲ್ಲೇ ಒಂದು ಪಿಕ್ಚರಲ್ಲೇ ಟಚಪ್ ಮಾಡ್ತಿದ್ದೆ, ಬ್ಯೂಟಿ ಪಾರ್ಲರ್ ಕೆಲಸ ಮಾಡ್ತಿದ್ದೆ, ಎಲ್ಲ ಕೆಲಸನೂ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಈ ಕೆಲಸ ಮಾಡಿಲ್ಲ ಅನ್ನೋಂಗಿಲ್ಲ ನಾನು, ಎಲ್ಲ ಕೆಲಸನೂ ಮಾಡಿದ್ದೀನಿ,
ಹ್ಞೂ
ಇವಾಗಲೂ ಮಾಡ್ತಾ ಇದ್ದಾರೆ.
ಇವಾಗಲೂ ಮಾಡ್ತಾಯಿದ್ದೀನಿ.
ಓಕೆ ಓಕೆ ಮೇಡಮ್, ಅದ್ರ ಜೊತೆ ರಿಯಾಲಿಟಿ ಶೋ ಆಫರ್ಸ್ ಬಂದರೆ, ಅದರಲ್ಲೂ ನಿಮ್ಮದು ಕಪಲ್ಸ್ ಏನಾದರೂ ಆಫರ್ಸ್ ಬಂದರೆ?
ಹೋಗ್ತೀನಿ ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ.
ಹೌದಾ? ಮತ್ತು ಇನ್ನೊಂದು ಒಂದು ಚರ್ಚೆ, ಈ ಥರ ಎಲ್ಲ ವಿಡಿಯೋಗಳು ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂದರೆ ಸುಮ್ಮನೆ ಅತಿ ಹೆಚ್ಚು ಟ್ರೋಲ್ ಆಗೋಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋಕ್ಕೆ ಅಂತ ಒಂದಷ್ಟು ಜನ ಹೇಳ್ತಾರೆ ಕಮೆಂಟ್ಸ್ಗಳಲ್ಲೋ, ಅಥವಾ ನೀವು ಕೇಳಿರ್ತೀರಾ, ನೋಡಿರ್ತೀರಾ.
ಹೌದು, ಇರ್ಬೋದು.
ಅದ್ರ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬಿಗ್ ಬಾಸ್ಗೆ ಹೋಗೋಕೆ ಇಷ್ಟೆಲ್ಲ ಮಾಡ್ತಾರೆ ಅಂತ ನಿಮ್ಗೇನಾದ್ರೂ ಆ ಥರ ತಲೆಯಲ್ಲಿದೆಯಾ?
ನನ್ನ ಮೈಂಡಲ್ಲೇ ಇಲ್ಲ ಸರ್ ಅದು.
ಇಲ್ಲ
ಹಾಂ
ನನ್ಗೆ ಹೋಗೋಕ್ಕೂ ಇವಾಗಲೂ ಕೈಕಾಲು ನಡುಗುತ್ತೆ.
ಹಾಂ
ಯಾಕೆ ಅಂದರೆ ನಾವು ಅಲ್ಲಿ ಗಂಟ ನಾವು ಮುಟ್ಸಲ್ಲ, ಯಾಕಂದರೆ ನಾವು ಓದಿಲ್ಲ. ಕನ್ನಡ ಮೀಡಿಯಮ್ಮು ಗೌರ್ಮೆಂಟ್ ಸ್ಕೂಲ್ ಓದಿರೋದು. ನಾವೆಲ್ಲ ಹೋಗ್ತೀವ, ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದಿ ಜಿಮ್ ಬಾಡಿ ಥರ ಇಷ್ಟು ಶುದ್ಧ ಬರ್ತಾರೆ ಅಲ್ಲಿ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ.
ಹಾಂ
ನಾವೆಲ್ಲ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳೋಕ್ಕಾಗುತ್ತಾ ಅನಿಸುತ್ತೆ ನನಗೆ.
ಹಾಂ ಬಿಗ್ ಬಾಸ್ ಆಫರ್ ಬಂದರೆ ಹೋಗ್ತೀರಾ?
ಖಂಡಿತ ಖಂಡಿತ ಹೋಗ್ತೀವಿ,
ಖಂಡಿತ ಹೋಗ್ತೀರಾ? ಆವಾಗ ಇಷ್ಟು ದಿವಸ ನಿಮ್ಮ ಯಜಮಾನರು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೋಗ್ತೀರಾ?
ಹೋಗ್ಲೇಬೇಕಾಗುತ್ತೆ, ಏನು ಮಾಡೋದು. ಅದೇ ನಾನೇ ಗಂಡನ ಬಿಟ್ಟರು ರೀಲ್ ಬಿಡಲ್ಲ ಅನ್ನಂಗೆ ಮಕ್ಳು ಬಿಟ್ಬಿಟ್ಟು ಹೋಗ್ತೀನಿ ಸುದೀಪ್ ಸರ್ ನೋಡೋಕ್ಕೆ.
ಹಾಂ ಹಾಂ ಅದು ಕರೆಕ್ಟು. ಅವಾಗ ಬಿಗ್ ಬಾಸ್ಗೆ ಹೋದ್ರೆ ರೀಲ್ಸ್ ಮಾಡೋಕ್ಕಾಗಲ್ವಲ್ಲ, ಅವಾಗ ಏನು ಮಾಡ್ತೀರಾ?
ಆವಾಗ ರಿಕ್ವೆಸ್ಟ್ ಮಾಡ್ತೀನಿ, ಜೈಲಿದೆ ಅಲ್ಲಿ,
ಹಾಂ ಹಾಂ
ಇಲ್ಲ, ಅದರಲ್ಲೇ
ಪ್ಲೀಸ್ ಕಳಿಸಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ.
ಹಾಂ ಹಾಂ
ಅವ್ರಿಗೆ ಕರುಣೆ ತೋರಿಸ್ಬೇಕಲ್ವಾ, ಕರುಣೆ ತೋರಿಸಿ ನನ್ನ ಮೇಲೆ ಕರುಣೆ ಇಡಿ, ನೀವು ಕಳಿಸಿ ಅಂತ ಹೇಳ್ಬಿಟ್ಟು 1 ಅವರ್ಗಾದರೂ ಹಾಫ್ ಆನ್ ಅವರ್ಗಾದರೂ ಮೊಬೈಲ್ ಕೊಡಿ ಅಂತ ಹೇಳ್ತೀನಿ.
ಹಾಂ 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 ಹಾಫ್ ಆನ್ ಅವರ್ಗಾದರೂ ರೀಲ್ಸ್ ಮಾಡೋಕೆ ಮೊಬೈಲ್ ಕೊಡಿ ಬಿಗ್ ಬಾಸ್ಗೆ ಹೋದರೆ.
ಮೊಬೈಲ್ ಕೊಡಿ ಅಂತ ಕೇಳ್ತೀನಿ. ಹಾಂ,
ಅಕಸ್ಮಾತ್ ಮೊಬೈಲ್ ಕೊಡಲ್ಲ ಅಂತಂದರೆ ಏನು ಮಾಡ್ತೀರಾ?
ಪ್ಲೀಸ್ ಕೊಡಿ ಬಿಗ್ ಬಾಸ್ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ.
ಹಾಂ ಅದೇ ಇಲ್ಲ, 3 ತಿಂಗ್ಳಿಗೆ ಆಗೋಷ್ಟು ರೀಲ್ಸ್ ಮಾಡಿಬಿಟ್ಟು ಹೊರ್ಟೋಯ್ತೀರಾ?
ನಾನು ಕೇಳ್ಕೊತೀನಿ ಅವ್ರಿಗೆ, ನಾನಂತೂ ಬಿಡಲ್ಲ. 3 ತಿಂಗಳಿಗಾಗೊಂದು ಒಂದೇ ಸರಿ ನೋಡೋಕ್ಕಾಗಲ್ಲ ಜನನ. ಅಯ್ಯೋ ಆಮೇಲೆ ಏನಪ್ಪ ಇದು ಹಿಂಗೆ ಅಂತ ಹೇಳ್ಬಿಡ್ತಾರೆ.
ಹಾಂ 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 ಓಕೆ.
ಡೈಲಿ ಡೈಲಿ ಹಾಕಿದ್ರೇ ಅವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡೋಂಗಾಗುತ್ತೆ ಜನಕ್ಕೆ. ಡೈಲಿ ಹಾಕಿದ್ರೆ ಇವತ್ತು ಏನು ಮಾಡ್ತಾರೆ ರೇಷ್ಮಾ ಅವರು ನೋಡೋಣ ಅಂತ ತುಂಬ ಆಸಕ್ತಿಯಿಂದ ಜನ ಇರ್ತಾರೆ.
ಹ್ಞೂ
ಬಟ್ ನಾನು ಮಾಡಿಲ್ಲ ಅಂದ್ರೂ ಎಲ್ಲರೂ ನಮ್ಗೆ ಫೋನ್ ಮಾಡ್ತಾರೆ, ಕಮೆಂಟ್ಸ್ ಹಾಕ್ತಾರೆ, ಏನಕ್ಕೆ ಇಷ್ಟು ಗಂಟೆ ಮಾಡಿಲ್ಲ ರೇಷ್ಮಾ ಅವರೇ, ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ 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 ಹ್ಞೂ
ಜ್ವರ ಬಂದ್ರೂ ಏನಕ್ಕೆ ಜ್ವರ ಬಂತು ಬೇಗ ಹೋಗಿ ಆಸ್ಪತ್ರೆಗೆ ಅಂತಾರೆ.
ಹ್ಞೂ
ಯಾಕಂದರೆ ರೀಲ್ ಮಾಡ್ಬೇಕು ನೀವು, ಮತ್ತೆ ನಾವು ನೋಡಬೇಕಲ್ಲ ಅಂತ ಕಳಿಸ್ತಾರೆ.
ಹಾಂ ಓಕೆ. ಪ್ರಮೋಷನ್ಸಿಂದೆಲ್ಲ ಎಷ್ಟು ಇದುವರೆಗೂ ಎಷ್ಟು ದುಡ್ದಿದ್ದೀರಾ? ಕೇಳ್ಬೋದಾ ಕೇಳಿಲ್ಲೋ ಗೊತ್ತಿಲ್ಲ, ಕೇಳ್ತಿದ್ದೀವಿ ಹೇಳಿ.
ಕೇಳ್ಬೋದು, ಹಂಗಂತ ಏನಿಲ್ಲ. ಇವಾಗ ಇವಾಗ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೆ ಒಂದು 30-40 ಆ ಥರ ಹೊಡೆದಿದ್ದೀವಿ.
ಹಾಂ ಓಕೆ. ಈಗ ಪ್ರೆಸೆಂಟ್ ಯೂಟ್ಯೂಬಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಮೇಡಮ್?
ಯೂಟ್ಯೂಬಲ್ಲ 9,000, 8,000 ಇದೆ, 8,500.
ಹಾಂ. ಓಕೆ ಓಕೆ ಹಾಂ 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 ಓಕೆ.
10ಕ್ಕೆ 10 ಹಾಕ್ತೀನಿ ಇವಾಗ.
ಇದರಲ್ಲಿ ಇನ್ಸ್ಟಾದಲ್ಲಿ
ಇನ್ಸ್ಟಾದಲ್ಲಿ 90,000, 93,000.
93 93.
93,000 ಜನ ಇದ್ದಾರೆ.
ಹ್ಞೂ.
ಒಟ್ಟಿನಲ್ಲಿ ಒಂದು ಲೆವೆಲ್ಗೆ ಟ್ರೆಂಡ್ ಆಗಿ ವೈರಲ್ ಆಗಿ ರೇಷ್ಮಾ ಅನ್ನೋ ಒಂದು ಹೆಸರು, ರೀಲ್ಸ್ ರಾಣಿ ರೇಷ್ಮಾ.
ಆಮೇಲೆ ಫೇಸ್ಬುಕ್ಕಲ್ಲಿ 30,000 ಜನ ಇದ್ದಾರೆ.
ಹಾಂ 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 ಓಕೆ.
ಫೇಸ್ಬುಕ್ಕಲ್ಲಿ 30,000 ಜನ ಇದ್ದಾರೆ.
ಆಚೆ ಎಲ್ಲ ಹೋದಾಗೆಲ್ಲ ಇದಾಗುತ್ತೆ ನಿಮಗೆ ಮತ್ತೆ.
ಆಚೆಗಡೆ ಅಂಗಡಿಗೆ ಹೋಗಿ ಕೊಡಲ್ಲ, ಇಲ್ಲಿ ಮಕ್ಕಳೆಲ್ಲ ಕೇಳ್ತಾ ಇರ್ತಾರೆ.
ಹ್ಞೂ
ಆಮೇಲೆ ಸೆಲ್ಫಿ ತೊಗೊಳ್ಳೋದು, ಆಮೇಲೆ ಫೋಟೋ ತೊಗೊಳ್ಳೋದು, ಅದು ಏನೋ ಹೇಳ್ತಾರೆ, ಸೈನ್ ಹಾಕ್ತಾರಲ್ಲ, ಅದು ನನಗೆ ಅದು ಏನಂತಲೇ ಗೊತ್ತಿರಲಿಲ್ಲ.
ಹಾಂ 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 ಹಾಂ
ಅದು ಆಮೇಲೆ ಆಟೋಗ್ರಾಫು ಆಟೋಗ್ರಾಫು ಅಂತ ಮಕ್ಕಳು ಕೇಳಿದರು.
ಹಾಂ
ಹಂಗಂದ್ರೆ ಏನಪ್ಪ ಅಂತ ಕೇಳಿದ್ದಕ್ಕೆ ನಿಮ್ಮ ಸೈನ್ ಹಾಕಿ ಅಂತ ಹೇಳಿದರು, ಅವರೇ ಹೇಳ್ಕೊಟ್ರು.
ಓಕೆ. ನಿಮಗೆ ತುಂಬ ಇಷ್ಟವಾದ ನಟ ಯಾರು ಮೇಡಮ್?
ಅದೇ ಹೇಳ್ದಲ್ಲ Ravi sir, Ravi ಮಾಮ.
Ravi sir. Meet ಮಾಡಬೇಕು ಅಂತ ಇದ್ದರೆ ಅವ್ರನ್ನೇ.
ಅಯ್ಯೋ ತುಂಬ ನನಗಿಲ್ಲೇ ಮೈಲೆಲ್ಲ ಮುಳ್ಳು ಬರಂಗಾಗತ್ತೆ ಜುಮ್ ಜುಮ್ಮ ಅಂತ. ಅವ್ರು ನೋಡಿದ್ರೆ ನಾನು ಅಲ್ಲೇ ಸುಸ್ತಾಗಿ ಬಿದ್ದೋಗ್ತೀನಿ.
ಓಕೆ ಓಕೆ.
ಆಮೇಲೆ ತುಂಬ ಅಳ್ತೀನಿ.
ಹಾಂ
ಯಾಕಂದರೆ ನೋಡ್ದಲ್ಲೇ ಟಿವಿಲಿ ನೋಡಿ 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 ರಿಯಲ್ ನೋಡಬೇಕಂದ್ರೆ ತುಂಬ ಖುಷಿ ಆಗುತ್ತೆ ಮನಸ್ಸಲ್ಲಿ.
ಹಾಂ
ಆಮೇಲೆ ಎದೆ ಎಲ್ಲ ಡವ ಡವಡ ಅಂತ ಹೊಡ್ಕೊತಾ ಇರುತ್ತೆ, ಏನು ಮಾತಾಡಬೇಕಂತ ಗೊತ್ತಾಗಲ್ಲ.
ಓಕೆ Okay okay. ಈಗ ಲಾಸ್ಟ್ ಏನೇನು ಪ್ರಮೋಷನ್ಸ್ ಮಾಡಿದ್ರಿ ಅಥವಾ ಏನೇನು ಶೂಟ್ಸ್ ಬಂತ ಅಲ್ಲಿ ಏನಾದ್ರು ಆಫರ್ ಬಂದಿದೆಯಾ ಆ್ಯಕ್ಟಿಂಗಿಗೆ ಏನಾದರೂ?
ಹಾಂ ಹೌದು, ಆ್ಯಕ್ಟಿಂಗ್ ಬಂದಿತ್ತು ಒಂದು ಪೊಲೀಸ್ ಒಳಗೆ. ನಾವೇ ಆಮೇಲೆ ಸುಮ್ಮನಾದ್ವಿ, ಅವರು ಏನು ಫೋನ್ ಮಾಡಿಲ್ಲ, ಸುಮ್ಮನಾಗ್ಬಿಟ್ವಿ.
ಹಾಂ ಓಕೆ.
ಆಮೇಲೆ ನಿನ್ನೆ ಒಂದು ಪ್ರಮೋಷನ್ ಇತ್ತು JP ನಗರ್,
ಚಿತ್ರ ಚಿತ್ರ.
ಹಾಂ
ಚಿತ್ರ ಅವ್ರು ಕರ್ಕೊಂಬಂದು ಹೋಗಿದ್ರು. ದುರ್ಗಾ ದುರ್ಗಾ ಸ್ಟುಡಿಯೋ ಕರ್ಕೊಂಡು ಹೋಗಿದ್ರು, ಅದೊಂದು ಪ್ರಮೋಷನ್ ಇತ್ತು.
ಹಾಂ ಹಾಂ
ಆಮೇಲೆ ಕೂದಲುದು ಅದು ಇದು ಹಾಕ್ಸೋದು ಒಂದು ಪ್ರಮೋಷನ್ ಇತ್ತು.
ಹಾಂ ಓಕೆ.
ಅದೆಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಅದು ಅಲ್ಲೇ ಇದೆ ನೋಡಿ ಪ್ರಾಜೆಕ್ಟ್, ಅದು ಅದ್ರ ಕಡೆಯಿಂದ ಎಲ್ಲ ಸ್ಕಿನ್ ಕೇರ್ ಅದರಿಂದ ಎಲ್ಲ ಬರ್ತಿದೆ.
ಹಾಂ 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 ಓಕೆ ಓಕೆ ಸರ್, ಈಗ ಆಟೋ ಓಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಮುಂಚೆ ಫ್ರೂಟ್ಸ್ ಅಂಗಡಿ ಇತ್ತು, ಲಾಸ್ ಆಯಿತು ಅಂತಂದರೆ
ಹ್ಞೂ.
ಹೌದು.
ಈಗ ಆಟೋದೆಲ್ಲ ಹೇಗಿದೆ ಸರ್, ಪರವಾಗಿಲ್ವಾ?
ಆಟೋದಲ್ಲಿ ಪರವಾಗಿಲ್ಲ ಸರ್.
ಹಾಂ, ಜೀವನ ನಡೀತದೆ, ಮನೆಗಾಗುತ್ತೆ.
ಬೆಳಗ್ಗೆ ಹೋದರೆ ಏನೋ ಮನೆಗೆ ಆಗುತ್ತೆ. ಮನೆಗಾಗುತ್ತೆ, ಆರಾಮಾಗಿ ದುಡಿಮೆ ಇದೆ.
ಹಾಂ ಹ್ಞೂ
ಆಟೋದಲ್ಲಿ ಆಟೋ ಓಡಿಸ್ಬೇಕು ಅಂತ ಆಸಕ್ತಿ ಇರೋರಿಗೆ
ದುಡಿಬೇಕಂದ್ರೆ ದುಡಿಮೆ ಇದೆ.
ಹ್ಞೂ ಹ್ಞೂ
ಆಟೋಲಿ ಗ್ಯಾರಂಟಿ ಒಂದು ದಿವ್ಸಕ್ಕೆ 1000 2000 ಅಂದರೆ ಅವ್ರ ಮನ್ಸು ಮಾಡಿದರೆ ಮಾರ್ಗ ಅಂತ ಹೇಳ್ತಾರಲ್ಲ, ಹಂಗೆ ಆಟೋ ಓಡಿಸಿದ್ರೆ ಕೈ ತುಂಬ ಸಂಪಾದನೆ ಮಾಡ್ಕೊಂಡು ತೊಗೊಂಡೋಗ್ಬೋದು.
1000 1000 1200 ರೂಪಾಯಿ ಸಂಪಾದನೆ ಮಾಡ್ತಾರೆ ಸರ್ ಆರಾಮಾಗಿ ಓಡಾಡಿಕೊಂಡು.
ಆಮೇಲೆ ಆಟೋದಲ್ಲೂ ಸ್ವಲ್ಪ ಜನ ಸ್ಟ್ಯಾಂಡಲ್ಲೇ ಕೂತ್ಕೊಂಡಿರ್ತಾರೆ, ಸ್ವಲ್ಪ ಇದು ಹೋಗಲ್ಲ ಅಕ್ಕಪಕ್ಕ ಎಲ್ಲ, ಆ ಥರ ಮಾಡಿದರೆ ದುಡಿಮೆ ಇರಲ್ಲ ಅನಿಸುತ್ತೆ.
ಓಕೆ.
ಬಟ್ಟು ಕಷ್ಟಪಟ್ಟರೆ ಎಲ್ಲರಿಗೂ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ಬೋದು.
ಹ್ಞೂ ಮೇಡಮ್, ಎಷ್ಟು ವರ್ಷ ಆಯ್ತು ಈ ಮನೆಗೆ ಬಂದು ನೀವು?
2 ತಿಂಗಳಾಯಿತು.
2 ತಿಂಗಳಾಯಿತು.
ಅದಕ್ಕೆ ಮುಂಚೆ?
ಅದ್ರ ಮುಂಚೆ ಅಲ್ಲಲ್ಲೇ ಸ್ಟೇಷನ್ ಪಕ್ಕ.
ಅದಕ್ಕೆ ಮುಂಚೆ ಇಲ್ಲೇ ಲೇಔಟ್ ಹತ್ರ ರಾಘವೇಂದ್ರ ಮಠ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿದ್ವಿ.
ಹ್ಞೂ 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 ಮೇಡಮ್, ಈಗ ನೀವು ಮೊಬೈಲ್ ತೋರಿಸಿದ್ರಿ, ನಾನು ರೀಲ್ಸ್ ಮಾಡೋದು ಮೊಬೈಲು ಅಂತ, ಮೈಕು ಆ ಥರ ಏನೋ ಯೂಸ್ ಮಾಡ್ತೀರಾ?
ಹಾಂ, ವಿವೋ. ಹಾಂ, ಏನೂ ಇಲ್ಲ,
ಇಲ್ಲ, ಡೈರೆಕ್ಟ್
ಜಸ್ಟ್ ಡೈರೆಕ್ಟು ಇದರಲ್ಲೇ, ಡೈರೆಕ್ಟ್ ಇದರಲ್ಲೇ ಯೂಸ್
ಡೈರೆಕ್ಟ್ ಮೊಬೈಲಿಂದಾನೆ.
ಡೈರೆಕ್ಟ್ ಸುಮ್ಮನೆ ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಹಾಗೆ ಮಾಡ್ತಾ
ಮೊಬೈಲ್
ಹಾಂ, ಹಂಗೆ ಮಾಡ್ಕೊಂಡು
ಇರ್ತಾರೆ.
ಮಾಡ್ತಾ ಇರ್ತೀರಾ?
ಹೋಗ್ತಿರೋದು.
ಎಡಿಟಿಂಗ್ ಏನ್ರಲ್ಲಿ ಮಾಡ್ಕೊತೀರಾ?
ಯಾವುದು ಅವ್ರಿಗೆ ಹೆಂಗೆ ಬರುತ್ತೆ ಹಂಗೆ ಬರ್ತಾ ಇರುತ್ತೆ.
ಎಡಿಟಿಂಗ್, ಅದೇ ಎಡಿಟಿಂಗ್ ಇಲ್ಲ, ಅದೆಲ್ಲ ಗೊತ್ತಿಲ್ಲ ನನಗೆ.
ಹಾಂ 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 ಓ, ಇದರಲ್ಲಿ ರೀಲ್ಸ್.
ಡೈರೆಕ್ಟ್ ಹಾಕೋದು ರೀಲ್ಸಲ್ಲೇ.
ಓಕೆ. ಹಾಂ
ಆಮೇಲೆ ಆ ಥರ ಏನಾರ ಖುಷಿಯಾಗಿ ಹಿಂಗೆ ಕಳ್ಸೋದು ಹಿಂಗೆ ಕಳ್ಸಿದ್ರೆ ನನ್ನ ಮಗಳು ಹಾಕಿದರೆ ಅವಳು ಕಳಿಸ್ತಾಳೆ.
ಹಾಂ ಓಕೆ.
ಹ್ಞೂ.
ಯೂಟ್ಯೂಬ್ದೆಲ್ಲ ನಿಮ್ಮ ಇವ್ರು ನೋಡ್ಕೊತಾರೆ.
ಹಾಂ ಹಾಂ, ಯೂಟ್ಯೂಬ್ ಮಾತ್ರ ಅವರು.
ಓಕೆ ಓಕೆ. ಹ್ಞೂ ಸರಿ ಮೇಡಮ್, ಫೈನಲಿ ನಿಮ್ಮನ್ನು ಇಷ್ಟಪಡ್ತಿರೋ ಇವ್ರಿಗೆ ಜನಕ್ಕೆ ಏನು ಹೇಳ್ತೀರಾ?
ಜನಕ್ಕೆ ನಾನಂತೂ ಕನ್ನಡ ಜನಕ್ಕೆ ತುಂಬ ಹೃದಯದ thanks ಹೇಳ್ತೀನಿ. ನಿಮ್ಮ ಈ ಜನ ದೇವರು ಇದ್ದಂಗೆ, ದೇವರು ನಾವೆಲ್ಲ ದೇವರ ಅಭಿಮಾನಿಗಳು, ದೇವರು ಅಂತ ಹೇಳ್ತೀವಿ.
ಹಾಂ ಹಾಂ
ಅದು ನಿಜಾನೇ, ದೇವರುಗಳೇ ಅಭಿಮಾನಿ. ನಿಮ್ಮ ಕಡೆಯಿಂದ ನಾನು ಬೆಳೆದಿರೋದು.
ಹ್ಞೂ
ನಿಮ್ಮ ಆಶೀರ್ವಾದ ಹೆಂಗು ಸದಾಕಾಲ ಹಿಂಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅಂತ ಹಿಂಗೆ ಪ್ರೀತಿ ಕೊಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಮ್ಮ ಅಪ್ಪನೂ ಹೋಗುವಾಗ ಇದನ್ನೇ ಹೇಳಿದ್ದು.
ಹಾಂ
ಬಸ್ಸಲ್ಲಿ ಕುತ್ಕೊಂಡಿದ್ರು, ಹೋಗಮ್ಮ ಅಪ್ಪ ಅಮ್ಮ ಇಲ್ಲ ನಿನಗೆ ದೂರ ಇದ್ದಾರೆ ಅಂತ ತಿಳ್ಕೊಬೇಡ, ಈ ಜನತೆಗಳೇ ನಿನಗೆ ಆಶೀರ್ವಾದ, ಅವರೇ ನಿನಗೆ ಆಶೀರ್ವಾದ ಮಾಡಿ ಕೈ ಹಿಡ್ದು ನಿನಗೆ ಎದುರಿಸ್ತಾರೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನಾನು ಜನತೆಗೋಸ್ಕರನೇ ಇರೋದು.
ಓಕೆ. ನೀವು ರೀಲ್ಸ್ ಮಾಡೋ ಜಾಗ ಎಲ್ಲ ಇಷ್ಟು ಇದೆನಾ?
ಇದೇ ಜಾಗ.
ಹಾಂ, ಬಾಲ್ಕನಿ.
ಆಮೇಲೆ ಮುಂದೆ ಇಲ್ಲಿ ಇದ್ರ ಕೆಳಗಡೆ ಒಂದು ಗಿಡ ಇದೆ, ಅಲ್ಲೇ ಮಾಡೋದು.
ಓಕೆ ಓಕೆ. ನಮ್ಮ ಚಾನಲ್ಗೆ ಒಂದಷ್ಟು ಸಬ್ಸ್ಕ್ರೈಬರ್ಸ್ಗೆ ಕೇಳ್ಕೊಳ್ಳಿ ಮೇಡಮ್.
ಖಂಡಿತ ಬರುತ್ತೆ.
ಹಾಂ, ನಿಮ್ಮ ಫಾಲೋವರ್ಸ್ನ.
ಮತ್ತೆ ನನ್ನ ಹೌದು, <laughs> ತುಂಬ ಖುಷಿ ಆಗುತ್ತೆ. ಆಮೇಲೆ ನೀವು ಬರ್ತಾ ಇದ್ದೀರಾ ಇವತ್ತು ಅಂತ ಹೇಳಿದ್ಕೆ ನಾನು ಇನ್ನೊಂದು ಇತ್ತು ಶೂಟಿಂಗು, ನಾನು ಹೋಗಿಲ್ಲ.
ಹಾಂ ಹಾಂ
ಬಟ್ ನಿಮ್ಗೆ ಟೈಮ್ ಕೊಟ್ಟಿದ್ದೀನಿ, ನೀವು ಬರಲೇಬೇಕು, ನಿಮ್ಮ ಜೊತೆ ನಾನು ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೊಹೇಲು ನಿಮ್ಮ ನಂಬರ್ ಕೊಟ್ಟಿದ್ದಂತೆ.
ಓಕೆ. ಹಾಂ ಹಾಂ ಓಕೆ.
ಆಮೇಲೆ ಅವ್ರು ಹೇಳಿದ್ರು ಫಸ್ಟು ಕಳಿಸ್ಕೊಡಿ ಅವ್ರಿಗೆ ಅಂತ.
ಹಾಂ, ಹೌದು
ನಾನೇ ಹೇಳಿದ್ದೆ, ಫಸ್ಟು ಕಟ್ಕೊಳ್ಳಿ, ನಮ್ಮ ನಂಬರ್ ಕೊಟ್ಬಿಟ್ಟು ಕಳಿಸಿ ಅಂತ ನಾನೇ ಹೇಳಿದ್ದು.
ಹೌದು ಹೌದು.
ನೀವು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ನನಗೆ ಹೆಂಗೆ ಜನತೆ ಬೆಳೆಸಿದ್ದೀರಾ ಈ ಚಾನಲ್ಗೆ, ಇವ್ರಿಗೆ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಹಾಂ
ಯಾಕಂದರೆ ಇವರೆಲ್ಲ ಖುಷಿ ಖುಷಿಯಾಗಿದ್ರೆ ನಾವೆಲ್ಲ ಖುಷಿಯಾಗಿದ್ದೇವೆ. ಇವ್ರು ಹುಡ್ಕೊಂಡ್ಬಂದು ನಮಗೆ ಇಂಟರ್ವ್ಯೂ ತೊಗೊಂತಾರೆ, ನಂಗೆ ತುಂಬ ಖುಷಿ ಆಯಿತು.
ಓಕೆ. ಹಾಂ ಹಾಂ
ಇವ್ರಿಗೂ ಹಂಗೆ ಬೆಳೆಸಿ ಅಂತ ಹೇಳೋಕ್ಕೆ Golden Talks in Kannada ಅಂತೆ ಇವ್ರಿಗೂ ಖಂಡಿತ ನೀವು ಬೆಳೆಸಲೇಬೇಕು. ನನ್ಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಇವ್ರಿಗೂ ಸಪೋರ್ಟ್ ಮಾಡಿ ಅನ್ನೋದಾಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಕನ್ನಡ ಜನತೆಗಳಿಗೆ.
ಚಾನಲ್ ನೋಡಿ, ಚಾನಲ್ ನೋಡಿ ಇದು ಮಾಡಿ.
ಚಾನಲ್ ನೋಡಿ ಇಷ್ಟಪಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Thank you madam, thank you so much. ನಿಮಗೂ ಒಳ್ಳೇದಾಗಲಿ ಸರ್, ನಿಮಗೂ
Thank you,
Thank you sir,
ಒಳ್ಳೇದಾಗಲಿ. ಮುಂದಿನ ಸರಿ
thank you ನಿಮಗೂ.
thank you sir. Okay sir.
ಎಲ್ಲಾದರೂ ಇಂಟರ್ವ್ಯೂ ಮಾಡೋದ್ರೊಳಗೆ ಯಾವ್ದಾದ್ರು ಸ್ವಂತ ಮನೆ ಆಗಲಿ ನಿಮಗೆ.
ಆಮೀನ್ ಆಮೀನ್ ಅನ್ಬೇಕಂತೆ, ಯಾಕಂದ್ರೆ ಖುಷಿ ಆಯಿತು ಆ ಮಾತು ಸತ್ಯ ಆಗಲಿ ಅಂತ ಹೇಳ್ತೀವಲ್ಲ, ಹಂಗೆ ಆಮೀನ್ ಅಂತ ಹೇಳೋದು.
ಸ್ವಂತ ಮನೆಯನ್ನ ನಿಮ್ಮ ಮನೆ ಬ್ಲಾಕ್ ಮಾಡೋ ಥರ ಆಗಲಿ ನಾವು ಒಂದ್ಸರಿ.
ನನಗೆ ಆ ಥರ ಆಸೆ
ದೇವ್ರ ದಯೆಲ್ಲ.
ಹಾಂ ಹಾಂ
ಏನಿಲ್ಲ, ಸ್ವಂತ ಮನೆ ತಗೋಬೇಕು ನಾವು, ಸ್ವಂತ ಮನೇಲೇ ಇರಬೇಕು ನಾವು, ಹಿಂಗೆ ತಿನ್ನಬೇಕು, ಹಂಗೆ ಓಡಾಡಬೇಕು, ಕಾರಲ್ಲಿ ಓಡಾಡಬೇಕು, ಅದು ಆಸೆ ಇಲ್ಲ ನನಗೆ. ಮೂರೊತ್ತು ಊಟ ಹೊಟ್ಟೆ ತುಂಬ ಸಿಗ್ತಿದೆ, ಆ ದೇವ್ರಿಗೆ ಕೋಟಿ ಕೋಟಿ ವಂದನೆಗಳು ಹೇಳಬೇಕು. ಯಾಕಂದರೆ ಆ ದೇವ್ರ ರೂಪದಲ್ಲಿ ಜನ ಬರೋದು, ದೇವ್ರು ಬಂದು ತಗೊಮ್ಮ ನಿಮ್ಗಿಲ್ಲ ಅಂತ ಕೊಡಲ್ಲ, ಜನತೆಗೆ ಬಂದು ನಮಗೆ ಜನಗಳು ಬಂದು ತಗೊಮ್ಮ ಅಂತ ಕೊಡ್ತಾರೆ, ಆ ರೂಪದಲ್ಲಿ ಜನ ಬರೋದಂತೆ. ಅದಕ್ಕೆ ನನಗೆ ನಾವು ಹೆಂಗೆ ಇರಲಿ ಜನ ಒಳ್ಳೆ ಚೆನ್ನಾಗಿರ್ಬೇಕು.
ಓಕೆ. ಹ್ಞೂ
ಆಮೇಲೆ ಬಡವ್ರಿಗೆ ನನಗೆ ಇಷ್ಟ, ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ನನಗೆ ಇಷ್ಟ. ಯಾಕಂದರೆ ಈ ಕೈಯಲ್ಲಿ ಮಾಡೋದು ಈ ಕೈಯಲ್ಲಿ ಗೊತ್ತಾಗಬಾರ್ದು. ನಮ್ಮ ಸಾರ್ ಪುನೀತ್ ರಾಜ್ಕುಮಾರ್ ಪುನೀತ್ ಅಣ್ಣ ಮಾಡೋರಲ್ಲ, ಆ ಥರ ಮಾಡಬೇಕಂತ ನಮಗೂ ಇಷ್ಟ ಅಷ್ಟೆ. ಅಷ್ಟೊಂದು ಇದಿಲ್ಲ ಅವ್ರಿಗೆ, ಅವ್ರು ಅಂದರೆ ಅಣ್ಣವ್ರ ಫ್ಯಾಮಿಲಿಯವರು. ಬಟ್ ನನಗೆ ಆಸೆ ಎಷ್ಟು ಅಂದರೆ ಚಿಕ್ಕ ಪುಟ್ಟ ಮಾಡಬೇಕಂತ ಆಸೆ ಅಷ್ಟೆ.
thank you madam, thank you so much. Thank you sir,
ನಮಗೆ
ಹೇಳಿ Sir.
thank you. <laughs> ನೀವು ಜಾಸ್ತಿ ಅವರು ಪ್ರೀತಿಯಿಂದ ಏನು ಕರಿತೀರಾ?
ರೀ ಅಂತಲೇ ಕರೆಯೋದು.
ಓಕೆ,
ಇವ್ರು ನನಗೆ ಒಂದೊಂದ್ಸರಿ ಜಗಳ ಮಾಡ್ಕೊಂಡ್ರೆ ಜಾನು ಅಂತಾರೆ, ಜಾನು ಅಂದರೆ ಜೀವ ಅಂತ.
ಜಾನು. ಹಾಂ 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 ಹಾಂ. Okay, thank you, <laughs> thank you madam, thank you so much.